ಇದು ಎಷ್ಟು ಲಕ್ಷ ಬೇಕಾದೀತು, ಎಲ್ಲಿಂದ ಸುಲಭ ಇಲ್ಲ.
ಹ್ಮ್.
ಒಂದು 60, 70, 80 ಲಕ್ಷ ಅದಕ್ಕೆ ಖರ್ಚಾಗುತ್ತೆ. ಆಮೇಲೆ 1.5 ವರ್ಷ ಟ್ರೀಟ್ಮೆಂಟಿಗೆ ಬೇರೆಲ್ಲ ಖರ್ಚಿರ್ತದೆ. ಆದಷ್ಟು ತೆಗಿಯೋಕೆ ಹೋಗಬೇಡಿ, ಇದು ತೆಗ್ದಿರೋದ್ರೆ ಕಷ್ಟ. ಮೂಲ ಶಕ್ತಿನೇ ಹೆಂಡ್ತಿ. ಕಾಲ ಉತ್ತರಿಸುತ್ತೆ ನಮಗೆ ಹೇಗೆ ಅಂದರೆ, ಪರಿಸ್ಥಿತಿ ಬಂದಾಗ ಹೆಂಡ್ತಿದ ಬೆಲೆ ಏನು ನಾನು ಒಬ್ಬನೇ ಹೋಗಿ ಬರ್ತಾಯಿದ್ದೆ.
ಗೊತ್ತಾಗತ್ತೆ ನಿಜ.
ಮನೆಗೆ ಬಂದಮೇಲೆ ಮನೆ ಅಟ್ಮಾಸ್ಫಿಯರ್ ಅವ್ರು ನೋಡಿರೋದಿಲ್ಲ, ಮನೆ ಅಟ್ಮಾಸ್ಫಿಯರ್ಗೆ ನಾನು ಅಡ್ಜಸ್ಟ್ ಆಗ್ತಾಯಿದ್ದೆ. ನಾನು ಒಬ್ಬನೇ ಅದನ್ನು ಅನುಭವಿಸಿದರೆ ಇಲ್ಲಿ ಬಂದಮೇಲೆ ನಾನು ಚೇಂಜ್ ಆಗ್ತೀನಿ. ಶಿವಣ್ಣನ ಹೆಸರು ಅಂತಿದ್ರು ಡಾಕ್ಟ್ರು. ಶಿವಣ್ಣನ ಮನೆಗೆ ಹೋಗಿ ನನಗೆ ಅವತ್ತೇ ಅಂದರು, ಯಾರು ಶಿವಣ್ಣಂದು ಹಿಂಗಾಗಿದೆ ಅಂತ ಗೊತ್ತಾದಾಗ ಫಾರಿನ್ ಹೋಗೋ ಮೊದಲೇ, ಏ ಇಲ್ಲಪ್ಪ, ಅವರಲ್ಲಿ ಒಂದು ದೈವ ಶಕ್ತಿ ಇದೆ ಆ ಮುಖದಲ್ಲಿ, ವರ್ಲ್ಡ್ ವೈಡ್ ಗೊತ್ತಿರುವರು, ಆಮೇಲೆ ದೇವತಾ ಮನುಷ್ಯ ಅವರು.
ಹೌದು ಹೌದು ಹೌದು
ಅವ್ರ ಮಗಾಗಿ ಒಂದು ಸಿಂಪಲ್ ಸಿಟಿ, ಹೆದರೋದೇ ಬೇಡ, ಏನು ಆಗ್ತದೆ ನಾವು ಇದ್ದೀವಲ್ಲ, ಇನ್ನು ಶ್ರೀಮಂತಿಗೆ ಆಗತ್ತೇ ಇಲ್ಲ ಅವರಿಗೆ.
ಹೌದು.
ನಾನು ಹೇಳಿದಲ್ಲ, ಅವ್ರು ಮಾತಾಡಿದ್ರೆ ಹೇಳಿದ್ರೆ ದುಃಖ ಹೋಯ್ತು ನನಗೆ. ಧ್ರುವ ಸರ್ಜಿ ಅವರು ಭಾಳ ಸಪೋರ್ಟಾಗಿ ನಿಂತರು, yash ಅವರು ನಿಂತಿದ್ರು.
ಮುಖ್ಯವಾಗಿ ಅದು. ಹ್ಮ್ ಹ್ಮ್
ಮತ್ತೆ ತಿರ್ಗಾ ಟ್ಯಾಬ್ಲೆಟ್ಸ್ ಆದಷ್ಟು ಗುಣಪಡಿಸ್ಲಿಕ್ಕೆ ಹೋಗುವ, ಯಾಕಂದರೆ ಇದು ಎಷ್ಟು ಲಕ್ಷ ಬೇಕಾದೀತು, ಎಲ್ಲಿಂದ ಸುಲಭ ಇಲ್ಲ.
ಹ್ಮ್ ಹ್ಮ್
ಈಗ ನೋಡಿ, ಇಂಜೆಕ್ಷನ್ ಜೊತೆಗೆ ಒಂದು 60, 70, 80 ಲಕ್ಷ ಅದಕ್ಕೆ ಖರ್ಚಾಗುತ್ತೆ. ಆಮೇಲೆ 1.5 ವರ್ಷ ಟ್ರೀಟ್ಮೆಂಟಿಗೆ ಬೇರೆಲ್ಲ ಖರ್ಚಿರ್ತದೆ. ಈ ನನ್ನ ದೇಹದಲ್ಲಿ ಆಲ್ಬಮಿನ್ ಅಂದರೆ ಪ್ರೋಟೀನ್ ಫುಲ್ ಕಮ್ಮಿ ಆಗಿದೆ. ಇದರಿಂದಾಗಿ ದೇಹದಲ್ಲಿರುವ ಪ್ರೋಟೀನ್ ಬಂದು ನೀರಾಗಿ ಸೇರ್ಕೊಂಡಿರೋದು
ಹ್ಮ್ ಹ್ಮ್ ಹ್ಮ್
ಹೊಟ್ಟೆಯಲ್ಲಿ. ಅದು ಏನು ಮಾಡ್ತದೆ, ದೇಹದ ಪ್ರೋಟೀನೆಲ್ಲ ಇಲ್ಲಿದೆ, ಇದನ್ನು ನಾವು ತೆಗೆದು ಚೆಲ್ತೀವಿ ಈ ವಾಟರ್ನ. ಹಾಗೆ ಅದು ದೇಹದ ಶಕ್ತಿ ಇಲ್ಲ, ನಿಯಂತ್ರಣ ಆಗ್ತದೆ,
ಹ್ಮ್ ಹ್ಮ್ ಹ್ಮ್
ಸೋಲುತ್ತೆ ಬಾಡಿ. ಸೊ ಈ ಥರ ಇದು ತೊಗೋಬೇಕು, ಆಲ್ಬಮಿನ್ ತೊಗೋತೀನಿ. ಅದು ಒಂದು ಬಾಟ್ಲಿಗೆ 10,000 ರೂಪಾಯಿ ಆಗ್ತದೆ
ಹ್ಮ್ ಹ್ಮ್.
ಪ್ರೋಟೀನ್ ವಾಟ್ರಿಗೆ, ಬಾಟ್ಲು ವಾಟ್ರ್ ಇದು ಇಂಜೆಕ್ಷನ್ಗೆ.
ಓಹೋ ಹೋ.
ನಾನಿಲ್ಲಿ ಒಂದು ಬಾಟ್ಲು ಅಲ್ಲ ಅರ್ಧ ಬಾಟ್ಲು ತೆಗೆದ್ರೆ ಒಂದು ಇಂಜೆಕ್ಷನ್ ತೊಗೋಬೇಕು. ವೇಸ್ಟ್ ಮಾಡಬಾರ್ದು, ಸುಮ್ಮನೆ ಸುಮ್ಮನೆ ಬಿಸಾಕಬಾರ್ದು. ಹಾಂ, ಅದಾಗಿ ಕಂಟ್ರೋಲ್ ಬರುವಾಗೆ ಮಾಡ್ಕೊಳ್ಳಿ, ಆದಷ್ಟು ತೆಗಿಯೋಕೆ ಹೋಗಬೇಡಿ. ಇದು ತೆಗ್ದಿರೋದ್ರೆ ಕಷ್ಟ, ಹೇಗೆ ಸರ್ವೈವ್ ಆಗೋದು? ಸೊ ಅದ್ರ ಜೊತೆಗೆ ಯಾವುದು ತಿರ್ಗಾ ಏನೇನೋ ಖರ್ಚಿರ್ತದೆ, ಟ್ಯಾಬ್ಲೆಟ್ಸ್ ಬರೋದು, ಇದರದ್ದೇ ಕ್ಯಾನ್ಸರ್ ಟ್ಯಾಬ್ಲೆಟು, ಆಮೇಲೆ ಬೇಕೇ ಬೇಕಾಗಿದ್ದು ತುಂಬ ಇದಿರ್ತದೆ. ಮೊನ್ನೆ ಎಲ್ಲ ಹಾಸ್ಪಿಟ್ಲ್ ಅಡ್ಮಿಟ್ ಆದೆಲ್ಲ ಹೀಗೆ ಒಂದೊಂದು ಕ್ಯಾನ್ಸರ್ ಬಿಟ್ಟು ಬೇರೆ ಟ್ರೀಟ್ಮೆಂಟ್ ಇರ್ತದೆ. ಇದು ಕಷ್ಟ ನನ್ನ ಕೈಲಿ, ನಾನು ಮನೆಯವರಿಗೆ. ಬಟ್ಟು ನಾನು ಈ ಕಿದ್ವಾಯಿ ಹಾಸ್ಪಿಟ್ಲಲ್ಲಿ ಸುರೇಶ್ ಬಾಬು ಅಂತ ಒಂದು ಆಂಕಾಲಜಿಸ್ಟ್ ಅವರು ಈ ಭಾಗವನ್ನೇ ನೋಡೋರು.
ಹ್ಮ್
ಪ್ಲಸ್ ಅವರು ಅಲ್ಲಿ ಪ್ರಿನ್ಸಿಪಾಲ್ ಅವರು. ಏನು ನಮ್ಮ ಕರ್ನಾಟಕಕ್ಕೆ ಕ್ಯಾನ್ಸರ್ ಹೊಸ ಹೊಸ ಡಾಕ್ಟ್ರ್ ಬರ್ತಾರಲ್ಲ, ಅಲ್ಲಿ ಎಕ್ಸಾಮ್ ಅಲ್ಲಿ ಪ್ರಾಕ್ಟೀಸ್ ಮಾಡಿ ಆಮೇಲೆ ಹೊರಗೆ ಬರೋದು.
ಹ್ಮ್
ಇವ್ರು ಅವ್ರಿಗೆ ಕಲಿಸ್ಕೊಡೋರು ಇವರೇ. ನನ್ನ ಅದೃಷ್ಟ ನನಗೆ ಆವತ್ತು ಈ ಒಳ್ಳೆ ಡಾಕ್ಟರ್ ಸಿಕ್ಕಿದ್ದು.
ಹ್ಮ್
ಆಮೇಲೆ ನನ್ನ ಮೇಲೆ ಭಾಳ ಒಂದು ಪ್ರೀತಿ. ಯಾವ ಡೈರೆಕ್ಟ್ ಅವ್ರಿಗೆ ಕಾಲ್ ಮಾಡ್ರಿ, ಅವ್ರು ಊಟ ಮಾಡೋ ಜಾಗದಲ್ಲಿ ಜನ ಜಾಸ್ತಿ ಇರೋದಿಲ್ಲ, ಬನ್ನಿ ಅಲ್ಲಿಗೆ ನಾನು ಮಾತಾಡ್ತೀನಿ, ತುಂಬ ಕ್ಯೂ ಇಲ್ಲ, ಗೊತ್ತಲ್ಲ ನಿಮಗೆಲ್ಲ ಹೇಗೆ ಇರ್ತದೆ ಅಂತ.
ಹ್ಮ್ ಹೌದು, ನೋಡಿದ್ದೀನಿ ನಾನು.
ತುಂಬ ಜನ ಹೇಳ್ತಾರೆ ಏನು ತುಂಬ ಇದಲ್ವಾ, ಎಲ್ಲೆಲ್ಲೋ ಬಿಲ್ ಕಟ್ಟಕ್ಕೆ ಹೋಗ್ಬೇಕು. ನನಗೆ ಸ್ವಲ್ಪ ಇವರು ಇರೋದ್ರಿಂದ
ಮನೆಯವರು ಪಾಪ ತುಂಬ ಸಪೋರ್ಟಿವ್ ಇದ್ದಾರಲ್ಲ ಮಿಸಸ್.
ಹೌದು, ನನಗೆಲ್ಲ ಅದೇ ಹೇಳಿದಲ್ಲ, ಅರ್ಧ ಪ್ರಪಂಚದಲ್ಲಿ ನಾನು ಹೇಳೋದು ನಮ್ಮ ಗಂಡಸರಿಗೆ ಮೂಲ ಶಕ್ತಿನೇ ಹೆಂಡತಿ.
ಹ್ಮ್ ಹೌದು,
ಅದು ಆ ಕಾಲ ಉತ್ತರಿಸುತ್ತೆ ನಮಗೆ ಹೇಗೆ ಅಂದರೆ, ಪರಿಸ್ಥಿತಿ ಬಂದಾಗ ಹೆಂಡತಿ ಬೆಲೆ ಏನು ಗೊತ್ತಾಗುತ್ತೆ.
ಗೊತ್ತಾಗತ್ತೆ ನಿಜ.
ನಾವು ಏನೇನು ಕಷ್ಟ ಅನುಭವಿಸ್ತೀವಿ. ಅರ್ಧಾಂಗಿನಿ ಅಂದರೆ ಹೌದು, ಅದು ಅವರೊಂದು ನಾನು ಹೇಳಿದೆ ಮೊನ್ನೆ ಹಾಸ್ಪಿಟ್ಲಲ್ಲಿ ಮಲಗಿದಾಗ, ಮಾ ನೀನು ಇಲ್ಲಾಂದರೆ ನನಗೆ ಮಾನಸಿಕವಾಗಿ ಸುಮ್ಮನೆ ನನ್ನ ಕಣ್ಣು ಮುಂದೆ ಇದ್ದು ಸಾಕು ಮಾ, ಸಾವು ಬಂದರೂ ಎದುರಿಸ್ತೀನಿ, ಹೊರಡು ಅಂದರೂ ಹೊರಡ್ತೀನಿ. ನನಗೆ ಆ ಮನಸ್ಸಿಗೆ ಫೀಲ್ ಆಯಿತು ಹೆಂಡ್ತಿದ್ದು ಸ್ಥಾನ ಹೇಗಿರ್ತದೆ. ಇಲ್ಲಾಂದರೆ ಯಾರೇ ಇದ್ರು ಹೆಂಡ್ತಿ ಇಲ್ಲಾಂದರೆ ಮನಸ್ಸಲ್ಲಿ ಎಲ್ಲೋ ಒಂದು ಕಡೆ ಏನೋ ನನಗೆ ಕಮ್ಮಿ ಆಗುತ್ತೆ. ಇಂಥ ಟೈಮಲ್ಲಿ ಇದು ಅರ್ಥ ಆಗುತ್ತೆ.
ನೀವು ಭಾಳ ಒಳ್ಳೆ ಇದಲ್ಲಿದ್ದಾಗ ಅವ್ರು ನಿಮ್ಮನ್ನ ಕೈ ಹಿಡಿದ್ರು ಪಾಪ.
ಹೌದು ಹೌದು.
ಅಲ್ವಾ? ಎಷ್ಟು 25 ವರ್ಷ ಆಯ್ತಾ ಸರ್ ಮದುವೆ ಆಗಿ?
ಮದುವೆಗೆ ಆಯ್ತು. ಹೀಗಿರುವಾಗ ನಾನು ಹೇಳಿದೆ ಹಾಸ್ಪಿಟ್ಲಲ್ಲಿ, ಅವ್ರು ಬಂದಿದ್ದೆ ಆವತ್ತು ಹಾಸ್ಪಿಟ್ಲಿಗೆ, ಎಷ್ಟು ದಿವಸ ಬರಕ್ಕೆ ಬಿಟ್ಟಿಲ್ಲ. ಆಪ್ರೇಷನ್ ಆದ ಮೇಲೆ 3 ವರ್ಷದ ಹಿಂದೆ ಆಪ್ರೇಷನ್ ಆಗಿದೆ ಇಲ್ಲಿ ಕ್ಯಾನ್ಸರ್ ಆದಮೇಲೆ ಬರೋಕ್ಕೆ ಬಿಟ್ಟಿಲ್ಲ ನಾನು ಹಾಸ್ಪಿಟ್ಲಿಗೆ.
ಹ್ಮ್ ಹ್ಮ್
ಏನಕ್ಕೆ ಅಂದರೆ ಅಲ್ಲಿ ಇದ್ದು ನೋವು ಮನೆಯವರಿಗೆ ಗೊತ್ತಾಗಬಾರ್ದು, ಮಕ್ಕಳಿಗೆ ಪರಿಣಾಮ ಬೀಳಬಾರ್ದು. ನಾನು ಒಬ್ಬನೇ ಹೋಗಿ ಬರ್ತಾಯಿದ್ದೆ. ಮನೆಗೆ ಬಂದಮೇಲೆ ಮನೆ ಅಟ್ಮಾಸ್ಫಿಯರ್ ಅವ್ರು ನೋಡಿರೋದಿಲ್ಲ, ಮನೆ ಅಟ್ಮಾಸ್ಫಿಯರ್ಗೆ ನಾನು ಅಡ್ಜಸ್ಟ್ ಆಗ್ತಾಯಿದ್ದೆ. ನಾನು ಒಬ್ಬನೇ ಇದನ್ನು ಅನುಭವಿಸಿದರೆ ಇಲ್ಲಿ ಬಂದಮೇಲೆ ನಾನು ಚೇಂಜ್ ಆಗ್ತೀನಿ. ಇವರನ್ನು ಕರ್ಕೊಂಡು ಹೋದರೆ ಇವರಿಗೂ ಆ ಮನಸ್ಸಲ್ಲಿ ಕೊರಗ್ತಾ ಇರ್ತಾರೆ, ನಾನು ಕೊರಗು, ಇಬ್ಬರಿಗೂ ಮನೆ ಡಲ್ಲ ಬರ್ತದೆ. 2 ತಿಂಗಳಲ್ಲಿ ಡಲ್ಲೇ ಆಗೋಯ್ತು. ಒಬ್ಬರು ಅಲ್ಲಿ ಸಾಯ್ತಾನೆ ಇರ್ತಾರೆ ಕೆಲವರು, ಅದು ಹೇಳಕ್ಕೆ ಸಾಧ್ಯ ಗೊತ್ತಾ?
ಹೌದೌದು, ನಾನು ನೋಡಿದ್ದೀನಿ ನಾನು.
ಹಾಗಿರುವಾಗ ಇನ್ನು ಇವ್ರಿಗೆ ಏನಾದ್ರು ಗೊತ್ತಾಗೋದು, ಇವ್ರೇನೋ ಫೀಲ್ ಮಾಡೋದು ಬೇಡ ಅಂತ ನಾನು ಕರ್ಕೊಂಡು ಹೋಗ್ತಾ ಇರಲಿಲ್ಲ. ಈ ಸಲ ಡಾಕ್ಟ್ರ್ ಹೇಳಿದ್ರು, ಫ್ಯಾಮಿಲಿ ಹೆಂಡತಿ ಮಕ್ಕಳೆಲ್ಲ ಕಮ್ಮಿ ಬರೋದು, ಕರ್ಕೊಂಬನ್ನಿ ಮಾತಾಡಬೇಕು ಅಂದರು. ಸ್ವಲ್ಪ ಆಗಲೇ ಡವ ಡವ ಅಂತ ನನಗೆ, ಏನಪ್ಪ ಇದು ಹೀಗೆ.
ಹ್ಮ್
ಬಟ್ ಇಲ್ಲ, ಒಳ್ಳೆ ಮನೆಯವ್ರ ಹತ್ರ ಮಾತಾಡಿ ಧೈರ್ಯ ತುಂಬಿ 99.9% ಇದು ಕ್ಯೂರ್ ಮಾಡ್ಬೋದು ಈ ಇಂಜೆಕ್ಷನಲ್ಲಿ, ನೀವು ರೆಡಿ ಮಾಡಿ ಅಂತ. ಆಮೇಲೆ ನಾನು ಒಂದು ವಾರ ಟೈಮ್ ತೊಗೊಂಡೆ, ಬೇಡ ಜನರಿಗೆ ಮತ್ತೆ ಹೋಗೋದು ನನಗೆ ಇಷ್ಟ ಆಗೋದಿಲ್ಲ, ಇಲ್ಲ. ಅದಕ್ಕೆ ಡಾಕ್ಟ್ರು ಏನಂದರು ನಮ್ಮ ಮಿಸ್ಸಸ್ಸಿಗೆ, ಅಮ್ಮ ನೀವೇ ಹೋಗಿ, ನನಗೆ ಗೊತ್ತಿದ್ದ ಮಟ್ಟಿಗೆ ಅಮ್ಮ ಚಿತ್ರರಂಗದಲ್ಲಿ ಇಷ್ಟು ಜನ ಇದ್ದಾರೆ, ಒಬ್ಬೊಬ್ಬರು ಸ್ವಲ್ಪ ಮಾಡಿದ್ರೂ ಒಂದು ಇಷ್ಟು ಮಾಡೋಕ್ಕೆ ಅವ್ರ ಕೈಲಿ ಆಗೋದಿಲ್ವೋ, ಆಗ್ತದೆ, ನೀವು ಕರೆಕ್ಟಾಗಿ ಅಪ್ರೋಚ್ ಮಾಡಿ.
ನೀವು ಹೋಗಿ ಪರಿಸ್ಥಿತಿ ತಿಳಿಸಿ. ನಮ್ಮ ಮನೆಯವರು ಆಯಿತು ನಾನು ಹೋಗ್ತೀನಿ, ಯಾರ ಮನೆಗೆ ಬೇಕಾದ್ರೂ ಹೋಗ್ತೀನಿ, ನನ್ನ ಮನೆಯವರಿಗೋಸ್ಕರ ನಾನು ಏನು ಬೇಕಾದ್ರೆ ಏನು ಕಷ್ಟ ಅನುಭವಿಸ್ಲಿಕ್ಕೆ ರೆಡಿ ಇದ್ದೀನಿ. ಆವಾಗ ಆ ಟೈಮಿಗೆ ಏನಾಗುತ್ತೆ, ಈ ನಮ್ಮ ಗಣೇಶ್ ಕಾಸರಗೋಡು ಅವರು, ಅವರು ಹೀಗೆ ತಮಾಷೆಗೆ ಏನೋ ತಮಾಷೆ ಅಲ್ಲ, ಸಿಕ್ಸ್ ಕಾನ್ಷಿಯಸ್ ಮೇಲೆ ಅವರು ವಾಟ್ಸಪ್ಪಲ್ಲಿ ಸ್ಟೇಟಸ್ ಹಾಕಿದರು, Harish Rai ಈಗ ಹೇಗಿರ್ಬೋದು ಅಂತೇಳಿ.
ಹ್ಞೂ
ಆಫ್ಟರ್ ಲಾಂಗ್ ಟೈಮ್ ನಾನು ನೋಡಿಲ್ಲ, ಅವರು ಹೇಗಿರ್ಬೋದು ಅಂತ ಮೆಸೇಜ್ ಅಲ್ಲ, ವಾಟ್ಸಪ್ಪಲ್ಲಿ ಸ್ಟೇಟಸ್ ಹಾಕಿದ್ದಾರೆ
ಅವ್ರ ವಾಟ್ಸಪ್ಪಲ್ಲಿ. ಹ್ಞೂ
ನಾನು ಅವ್ರಿಗೆ ಮೆಸೇಜ್ ಹಾಕಿದೆ, ಏನು ಸರ್ ಈ ಥರ ಏನೋ ಒಂಥರ ನೀವು ಸಿಕ್ಸ್ ಕಾನ್ಷಿಯಸಲ್ಲಿ ಹಾಕಿದ್ದೀರಾ ಅಂತ ಕೇಳಿದೆ. ಆಮೇಲೆ ರೆಸ್ಪಾನ್ಸ್ ಫೋನ್ ಮಾಡಿದೆ, ಏನು ಸರ್? ನಾನು ಇಲ್ಲ ಸುಮ್ಮನೆ ತುಂಬ ಸಮಯ ಆಯ್ತಲ್ಲ, ಹೇಗಾಗಿದೆ ಈ ಆರೋಗ್ಯ, ಫೋಟೋ ಕಳಿಸ್ತೀನಿ ನೋಡಿ ಅಂತ. ಆವಾಗ ಫೋಟೋ ಕಳಿಸಿದಾಗ ಶಾಕ್ ಆಯ್ತು ಅವ್ರಿಗೆ. ನಾನು ಹೇಳಿದೆ ಹೀಗೆ ಹೀಗಿದೆ, ಹೊಟ್ಟೆಲ್ಲ ಫುಲ್ಲು ಸ್ವೆಲ್ಲಿಂಗ್, ಆಗ ವಾಟರ್ ತೆಗಿತಾ ಇರಲಿಲ್ಲ, ಜಾಸ್ತಿ ಉಟ್ಕೊಂಡ್ಬಿಡುತ್ತೆ. ಡಾಕ್ಟ್ರು ಹೀಗೆ ಹೀಗೆ ಹೇಳಿದ್ದಾರೆ, ಮತ್ತು ನಾವು ನಮ್ಮದು ಒಂದು ಯಾವ್ದಾರೆ ಇದರಲ್ಲಿ ತಿಳಿಸೋಣ ಜನರಿಗೆ. ನೆಕ್ಸ್ಟ್ ಡೇನೇ ಅವರು ಇದು ಚಾನಲ್ ಅವ್ರನ್ನ ಕೊಟ್ಟು ಕಳಿಸಿದ್ರು. ಅಲ್ಲಿಂದ ಅದು ಹೊರಗೆ ಬಂತು.
ಹ್ಞೂ
ಹೊರಗೆ ಬಂದು ನನಗೆ ಭಾಳ ಒಂದು ದೊಡ್ಡ ಮಟ್ಟದಲ್ಲಿ ಈಗ ಸಪೋರ್ಟಾಗಿ ನಿಂತಿದ್ದಾರೆ. ಈಗ ಒಂದು 4 ದಿವಸ ಆಯ್ತಲ್ಲ, ನೆಮ್ಮದಿ ಮಲಗ್ತಾ ಇದ್ದೀನಿ. ಏನಕ್ಕೆ ಅಂದರೆ ನನಗೆ ಬಂದವರೆಲ್ಲ ಆ ಥರದವ್ರು ಇದ್ದರು, ನನ್ನ ಸಪೋರ್ಟಿಗೆ ನಿಂತವರು. ಓ ಸ್ವಲ್ಪ ಈಗ ಸ್ವಲ್ಪ ಅಲ್ಲ, ಒಂದು ದೊಡ್ಡ ಮಟ್ಟದಲ್ಲಿ ನಾನು ಏನು ತೊಂದರೆ ಇಲ್ಲ. ಏನು ಇದು ಅಂದರೆ ಕ್ಯಾನ್ಸರ್ದು ಟ್ರೀಟ್ಮೆಂಟು ತುಂಬ ಲಾಂಗ್ ಇದೆ, 1-1.5 ವರ್ಷ ಮೇಲೆ ಆಗುತ್ತೆ, ಅಷ್ಟು ಟೈಮ್ ತೊಗೊಳ್ತದೆ.
ಹ್ಞೂ
ಈಗ 3 ಇಂಜೆಕ್ಷನು 5 ಇಂಜೆಕ್ಷನ್ ರೆಡಿ ಮಾಡಿಕೊಂಡ್ರೆ ಸ್ಟಾರ್ಟ್ ಮಾಡೋಣ. ಅದು ಈಗ ಮಾತಾಡಿದೆ ನಾನು, ಥೈರಾಯ್ಡ್ದು ಒಂದು ಇದ್ದಿಲ್ಲಲ್ಲ, ಆದರೂ ನೋಡೋಣ ನೆಕ್ಸ್ಟ್ ವೀಕ್ ಒಳಗೆ ಸ್ಟಾರ್ಟ್ ಮಾಡುವ, ಏನಕ್ಕೆ ಅಂದರೆ ಮತ್ತೆ ತುಂಬ ರಿಸ್ಕ್ ತೊಗೊಳ್ಳೋದು ಬೇಡ ಅಂತ ಹೇಳಿದರು.
ಹ್ಞೂ
ಸರಿ ಸರ್. ಆಮೇಲೆ ಅವರು ಫಸ್ಟಿಗೆ ಅಂದರು, ಶಿವಣ್ಣನ ಹೆಸರು ಅಂತಿದ್ರು ಡಾಕ್ಟ್ರು. ಶಿವಣ್ಣನ ಮನೆಗೆ ಹೋಗಿ ಅವರಿಗೆ ಶಿವಣ್ಣಂದು ಟ್ರೀಟ್ಮೆಂಟ್ ಮಾಡಿದ ಡಾಕ್ಟ್ರಲ್ಲಿ ಪರಿಚಯದವರೆಲ್ಲ, ಇವರು ದೊಡ್ಡ ಪ್ರೊಫೆಸರ್ ಇವರು, ನನ್ನ ಸುರೇಶ್ ಬಾಬು ಡಾಕ್ಟ್ರು, ಅವ್ರಿಗೆಲ್ಲ ಗೊತ್ತಿರ್ತದೆ ಯಾರು.
ಹ್ಞೂ ಗೊತ್ತಾಯ್ತು.
ನನಗೆ ಅವತ್ತೇ ಅಂದರು, ಯಾರು ಶಿವಣ್ಣಂದು ಹಿಂಗಾಗಿದೆ ಅಂತ ಗೊತ್ತಾದಾಗ ಫಾರಿನ್ ಹೋಗೋ ಮೊದಲೇ, ಏ ಇಲ್ಲಪ್ಪ ಅವರಲ್ಲಿ ಒಂದು ದೈವ ಶಕ್ತಿ ಇದೆ ಆ ಮುಖದಲ್ಲಿ, ಅಷ್ಟು ಪಾಸಿಟಿವ್ ನಾನು ನೋಡಿಲ್ಲ. ಅದು ಬಿಟ್ಟರೆ ನೀವು ನನಗೇನೆ ಅಂದರು. ನನಗೆ ಅಂದರೆ ನಾನು ಒಂದು 6 ತಿಂಗಳ ಹಿಂದೆ ಅವ್ರಿಗೆ ಗೊತ್ತಾಗ್ತಿರ್ಲಿಲ್ಲ, ಪೇಷಂಟ್ ಅಂದಲೇ ಗೊತ್ತಾಗ್ತಿರ್ಲಿಲ್ಲ. ಬಟ್ ಏನು ಅಂದರೆ ನನಗೆ ಲಂಗ್ ಥೈರಾಯ್ಡ್ ಕ್ಯಾನ್ಸರ್ ಪವರ್ ಕಮ್ಮಿ, ಅದರಿಂದ ನನಗೆ ಅಷ್ಟು ಇದಾಗ್ತಿರ್ಲಿಲ್ಲ. ಆಮೇಲೆ ನಾನು ಅದರ ಬಗ್ಗೆ ಗಮನ ಕೊಡ್ತಿರ್ಲಿಲ್ಲ.
ಹ್ಞೂ ಹ್ಞೂ
ಶಿವಣ್ಣಂದು ಪವರು, will power ತುಂಬ ಇದೆ ನಮಗೆ. ಅದು ಅವರು ನಮ್ಮ ಡಾಕ್ಟರ್ಸ್ ಅಂದರು.
ಬೇಗ ರಿಕವರ್ ಆಗ್ತಾರೆ. ಆಮೇಲೆ ಅದು ಇನ್ನೂ ಸ್ಪ್ರೆಡ್ಡಿಂಗ್ ಇಲ್ಲ.
ಯಾರ್ದು?
ಶಿವಣ್ಣಂದು ಸ್ಪ್ರೆಡ್ಡಿಂಗ್ ಆಗಲಿಲ್ಲ.
ಸ್ಪ್ರೆಡ್ ಆಗಲ್ಲ ಅದು.
ಸ್ಪ್ರೆಡ್ಡಿಂಗ್ ಆಗಲಿಲ್ಲ ಅದು ಅವರಿಗೆ. ಆದ್ದರಿಂದ ತೊಂದರೆ ಇಲ್ಲ. ಯಾರಿಗೆ ಹೇಳೋದು ಬೇಡ, ನಾವು ಅವರ ಡಾಕ್ಟ್ರ್ ಮತ್ತು ಅವ್ರು ಮಾತಾಡ್ಕೊಳ್ಳಿ. ನನಗೆ ಈಗ ನಮ್ಮ ಡಾಕ್ಟ್ರು ಅವ್ರು ಸ್ವಲ್ಪ ಶಿವಣ್ಣ ನಮ್ಗೆ ಭಾಳ ಅಭಿಮಾನ ಅವರಿಗೆ, ಕಲಾವಿದರು ಕಂಡ್ರೆ ಅಭಿಮಾನ. ಇವರೇನು ಅಣ್ಣವ್ರ ಮಗ ಆಗಿ ತುಂಬ ಏನು ಶಿವಣ್ಣ ಅಷ್ಟು ದೊಡ್ಡವರ ಮಗ ಅಂದರೆ, ಅಣ್ಣವ್ರಂದರೆ ಇಡೀ ನಮ್ಮ ವರ್ಲ್ಡ್ ವೈಡ್ ಗೊತ್ತಿರುವರು, ಆಮೇಲೆ ದೇವತಾ ಮನುಷ್ಯ ಅವರು.
ಹೌದು ಹೌದು ಹೌದು.
ಅವ್ರ ಮಗಾಗಿ ಒಂದು ಸಿಂಪಲ್ ಸಿಟಿ, ನಮ್ಮ ಸೀನಿಯರ್ ನಮಗೆ ಅವರು ಹೇಳಬೇಕಾದ್ರೆ ಅಷ್ಟು ಸಿಂಪಲ್ ಸಿಟಿ ನಾವು ತುಂಬ ಕಡೆ ಹೋಟ್ಲ್ ಕೆಲವು ಕಡೆ ನೋಡಿದ್ವಿ.
ಹ್ಞೂ ಹ್ಞೂ
ಹಾಗಿರೋರು ಒಬ್ಬರು ನಮ್ಮ ಕನ್ನಡದ ಕಲಾವಿದರು, ನಮಗೆ ಹೆಮ್ಮೆ ಅಲ್ವಾ. ಅವರ ಕಣ್ಣು ತುಂಬ ಒಂಥರ ಪವರ್, ಹಾಂ, ಸಿಕ್ಕಾಪಟ್ಟೆ ಎನರ್ಜಿ.
ಶಾರ್ಪ್,
ಅದು ಕಣ್ಣು ಬಿತ್ತು ಏನೋ ನಾನು ಹೇಳಿದೆ.
ನೀವು ಅವ್ರ ಜೊತೆನೇ ಮಾಡಿದ್ದಲ್ಲ ಫಸ್ಟ್ ಸಿನಿಮಾ ಓಂ?
ಫಸ್ಟ್ ಫಿಲ್ಮೇ ಅವ್ರ ಜೊತೆಗೆ. ಹಾಂ, ಏನು ಅಷ್ಟು ಎನರ್ಜಿ ಆಗಿರ್ತಾರೆ, ಅದು ಜನರಿಗೆ ಕಣ್ಣು ಬಿದ್ದಿರಬೇಕು ಅಂತ ನಾನು ಒಟ್ಟು.
ಹೌದು, ಅದಾಗುತ್ತೆ ದೃಷ್ಟಿ ಕೆಲವು ಸಲ.
ಹಾಂ, ಹಾಗೆ ಈಗ ಅವ್ರ ಬಗ್ಗೆ ಎಲ್ಲ ಮಾತಾಡಿದ ಮೇಲೆ ನಾನು ಅದನ್ನು ಹೇಳಲಿಕ್ಕೆ ಹೋಗಲಿಲ್ಲ ಎಲ್ಲೂ ಸಹ. ಯಾಕಂದರೆ ನಾನು ಶಿವಣ್ಣನೂ ಮೀಟಾಗಿ ಬರಬೇಕು ಅಂತ ಇದ್ದೆ, ಆಗಲಿಲ್ಲ ನನ್ನ ಕೈಲಿ, ನನಗೆ ನಡೆಯೋಕ್ಕಾಗೋದಿಲ್ಲ. ಆಮೇಲೆ ನನಗೆ ಹುಷಾರು ತಪ್ಪಿದಾಗ ಶ್ವಾಸದ್ದು ಪ್ರಾಬ್ಲಮ್ ಇದೆ ನನಗೆ. ಆಮೇಲೆ ಮೋಷನ್ ಪ್ರಾಬ್ಲಮ್ ಸ್ಟಾರ್ಟ್ ಆಗೋದು. ನಿಮಗೆ ಹಾಫ್ ಆನ್ ಅವರ್ 10 ನಿಮಿಷ 30, ಒಂದು ಹಾಫ್ ಆನ್ ಅವರ್ ಒಳಗಡೆ ಒಂದ್ಸರಿ ಹೋಗಿ ಬರ್ತಾ ಇರಬೇಕು. ಎಲ್ಲೋ ನಾನು ವೆಹಿಕಲ್ ಹೋದಾಗ ಈಗೆಲ್ಲ ಹೇಳಿದಲ್ಲ, ಸೋತೋಗಿ ಮನಸ್ಸು ನಂದು.
ಹೌದು, ಕಷ್ಟ ಅದು ಒಂಥರ.
ಅಯ್ಯೋ, ಆಮೇಲೆ ನಮ್ಮ ಡಾಕ್ಟರ್ಸ್ ಇಲ್ಲೆಲ್ಲ ಅಂದರು, ಅದನ್ನು ತಡಿಬೇಡಿ, ತಕ್ಷಣ ಬಂದು ಅಡ್ಮಿಟ್ ಆಗಿದ್ದ, ಮೋಷನ್ ಪ್ರಾಬ್ಲಮ್ ಅದು ಮಾತ್ರ ಇಲ್ಲ, ಅದು ಕಿಡ್ನಿ ಸಮಸ್ಯೆ ಯಾವಾಗ ಗೊತ್ತಾಗಿತ್ತು. ಓ, ನನ್ನ ಅಣ್ಣನ ಮೀಟ್ ಆಗ್ಲಿಕ್ಕೆ ಆಗಲಿಲ್ಲ, ಮತ್ತೆ ಯಾರು ಮೀಟ್ ಆಗೋದು? ಈಗೇನಾಯಿತು, ಇಲ್ಲಿ ಚಾನಲ್ ಮುಖಾಂತರ ಹೊರಗೆ ಬಂದ ಮೇಲೆ ನಮ್ಮ ನಾಯಕ ನಟರು ಎಲ್ಲ ಬಂದು ನಿಂತರು ನಂಗೆ ಸಪೋರ್ಟಿಗೆ.
ಯಾರ್ಯಾರೆಲ್ಲ ನಿಮಗೆ ಕಾಲ್ ಮಾಡಿದ್ರು?
ಧ್ರುವ ಸರ್ಜಿಯವರು ಭಾಳ ಸಪೋರ್ಟಾಗಿ ನಿಂತರು, yash ಅವರು ನಿಂತಿದ್ರು.
ಮುಖ್ಯವಾಗಿ ಅದು. ಹ್ಞೂ ಹ್ಞೂ
ಮತ್ತೆ ತಿರ್ಗಾ
ಕಾಲ್ ಮಾಡಿದ್ರಾ, ಮಾತಾಡಿದ್ರಾ ಅವರು?
ಅವ್ರು ಮಾತಾಡೋಕ್ಕೆ ಅವ್ರು ಬಿಸಿ ಇದ್ರು, ಮೆಸೇಜ್ ಹಾಕಿದರು, ಇಂಗ್ಲೀಷಲ್ಲಿ ಒಂದು ವರ್ಡ್ ಹಾಕಿ.
ಹ್ಞೂ
ಅವರ ಫ್ರೆಂಡು ಫುಲ್ ನೋಡ್ಕೊಳ್ತಿರೋದು.
ಹ್ಞೂ
ಪ್ರಾಬ್ಲಮ್ ಏನು ಗೊತ್ತಿಲ್ಲ ಅವ್ರದ್ದು, ನಮ್ಮ ಹೆಸರಲ್ಲಿ ಹೇಳಬೇಡಿ ಅಂತ ಅವ್ರ ಫ್ರೆಂಡ್ಸು, ನಮ್ಮದೆಲ್ಲ ಅಣ್ಣಂದು ಅದು, ಅವ್ರು ಏನು ಹೇಳಿದ್ರೆ ಹಂಗೆ ನಾವು ಬಂದು ಇದು ಮಾಡ್ತೀವಿ, ನಾವು ಎಲ್ಲೂ ಬರೋದು ಬೇಡ, ಅಣ್ಣನ ಪರವಾಗಿ ನಾವು ಇರೋದು. ಫೀಲ್ಡ್ ಮಾಡಬೇಕಾದ್ರೂ ಅವ್ರ ಹೆಸರು ಜೊತೆಗೆ ಯಶ್ ಅವ್ರ ಹೆಸರು ಇರ್ತದೆ. ಅವರು ನಿಂತರು, ನಿಂತಾರೆ. ನಿನ್ನೆ ಶಿವಣ್ಣ ಫೋನ್ ನಿನ್ನೆ, ನಾನು ಇವತ್ತು ಫಸ್ಟ್ ಟೈಮ್ ನಿಮ್ಮ ಹತ್ರ ಹೇಳ್ತಿರೋದು, ಯಾರಿಗೂ ನಾನು ಹೇಳಿಲ್ಲ.
ಮಾಡಿದ್ರಾ, ಮಾತಾಡಿದ್ರಾ ನೀನು?
ಶಿವಣ್ಣ
ಹಾಂ
ಪಾಪ ಏನಾಯಿತು, ನಿನ್ನೆ ಚಾನಲ್ ಅವ್ರು ಬಂದಿದ್ದರು, 3 ಗಂಟೆಗೆ ಮಾಡಿದ್ದಾರೆ.
ಹ್ಞೂ
ನಾನು ಇದ್ದು ಇಂಟರ್ವ್ಯೂ ಇದೆ, ಇಲ್ಲಿ ಸೈಲೆಂಟ್ ಹಾಕಿ ಇರ್ತೀನಿ, ಅಲ್ಲೆಲ್ಲ ಇಟ್ಟಿದ್ದು ಗೊತ್ತೇ ಇಲ್ಲ.
ಹ್ಞೂ
ಮೆಸೇಜ್ ಹಾಕಿದ್ದಾರೆ, Shivanna wants to speak to you Harish, I am like this producers ಅಂತ ಹಾಕಿದ್ರು. ಅಯ್ಯೋ 4:30 ಗಂಟೆಗೆ ನಾನು ನೋಡ್ತೀನಿ ಮೆಸೇಜ್, ಟೆನ್ಷನ್ ಹೋಗೋದೆ. ಆಮೇಲೆ ವಾಪಸ್ ಮಾಡಿದೆ, ಅಣ್ಣ ಎಲ್ಲಿದ್ದಾರೆ ಎಲ್ಲೋ, ನೈಟು 9 ಗಂಟೆಗೆ ಶಾರ್ಪ್ ನೀವು ಇರ್ರಿ, ಅಣ್ಣ ಕೈಲಿ ಮಾತಾಡಿಸ್ಬೇಕು, ಮಾತಾಡ್ಬೇಕು ಹೇಳಿದಾರೆ. ಕರೆಕ್ಟು ನೈಟು 9 ಗಂಟೆಗೆ ಮಾತಾಡಿದ್ರು. ತುಂಬ ಬೇಜಾರು ಪಟ್ಟರು. ಅರೆ ನಾನು ಇರ್ತೀವಿ ಜೊತೆಲಿ, ಯಾವುದನ್ನು ಟೆನ್ಷನ್ ಇತ್ತು ಹೆದರಿದ್ರೆ ಪ್ರಾಬ್ಲಮ್ ಆಗೋದು, ಹೆದರೋದೇ ಬೇಡ, ಏನು ಆಗ್ತದೆ ನಾವು ಇದ್ದೀವಲ್ಲ, ಇನ್ನು ಎಷ್ಟು ಚಿಕ್ಕ ಇದಕ್ಕೆ ಟೆನ್ಷನ್ ಏಕೆ ಮಾಡ್ಕೊಳ್ಳೋದು, ಅದು ಅಮೌಂಟಿದ್ದು ಬಿಟ್ಬಿಡಿ, ಎಲ್ಲರೂ ಯಾರು ಮಾಡ್ತಾರೆ ಮಾಡಲಿ, ನಾನು ಮೈನಾಗಿ ಹೇಳ್ತೀನಿ, ತಲೆನೇ ಕೆಡಿಸ್ಕೊಳ್ಳೋದು ಬೇಡ.
ಹ್ಞೂ
ಆಮೇಲೆ ಆಯಿತು ಅಣ್ಣ ಹಿಂಗೆ ಅದೇನಿದೆ ನಾನು ಮಾತಾಡ್ತಾರೆ ಇವರು ತಂದರು. ಆಮೇಲೆ ಗೀತಕ್ಕ ಮಾತಾಡಿದರು.
ಹ್ಞೂ
ನಾನೇನಂದರೆ, ನಾನು ನಂಗೆ ಹುಷಾರಿಲ್ಲ, ಬರಬೇಕಿಲ್ಲ ಅಣ್ಣ, ಆಗಲಿಲ್ಲ, ಒಂದು ಮುಖ್ಯವಾದ ವಿಷಯ ಹೇಳ್ತೀನಿ, ನಾನು ಅಣ್ಣ ಒಂದ್ಸರಿ ಬಂದು ಮಾತಾಡ್ಸ್ಕೊಂಡು ಬಂದುಬಿಡ್ತೀನಿ, ಟ್ರೀಟ್ಮೆಂಟ್ ಆಗೋ ಮೊದಲು ಅಂದೆ. ನಾನೇ ಬರೋದು ಅವಶ್ಯಕತೆ ಇಲ್ಲ, ಬರಬಾರ್ದು, ಹುಷಾರಿಲ್ಲದೆ ಏನು ಬರೋದು, ಏನಕ್ಕೆ ನಾನು ಬರ್ತೀನಿ, ಯಾರು ಹೇಳ್ಕೋಬೇಡ. ನಮ್ಮ ಮನೆಯವರೆಲ್ಲ ಇಲ್ಲಿದ್ದರು ಖುಷಿ, ಚಿಕ್ಕ ಮಗ ಶಿವಣ್ಣ ಮನೆಗೆ ಬರ್ತೀನಿ ಅಂತಾರೆ, ನಮ್ಮದು ಮನೆ ಹಿಂಗಿದಪ್ಪ, ಅಯ್ಯೋ ಅವ್ರಿಗೆ ಈ ಥರ ಮನೆಗೆ ಮನುಷ್ಯತ್ವ ನೋಡಿ ಬರೋದು, ಮನೆ ನೋಡಿ ಅಲ್ಲ.
ಹೌದು.
ಅವರು ಮನೆಯೆಲ್ಲ ಎಕರೆ ಎಕರೆಯಲ್ಲಿ ಮನೆ ಎಲ್ಲ ನೋಡಿದ್ದಾರೆ ಜೀವನ, ಶ್ರೀಮಂತಿಗೆ ಆಗತ್ತೇ ಇಲ್ಲ ಅವರಿಗೆ.
ಹೌದು.
ನಾನು ಹೇಳಿದಲ್ಲ, ಅವ್ರು ಮಾತಾಡಿದ್ರೆ ಹೇಳಿದ್ರೆ ದುಃಖ ಹೋಯ್ತು ನನಗೆ. ಆಗ್ಬೋದು, ನನಗೆ ಸಾರ್ಥಕತೆ ಅನಿಸಿತ್ತು. ಆ ಮನೆಗೆ ಬಂದು ಮತ್ತೆ ಮಾತು ಹೇಳಿಕೊಟ್ಟ ಮೇಲೆ ಶಿವಣ್ಣ ಶಿವ ಯಾವತ್ತೂ ಹಾಗೆ. ಆಮೇಲೆ ಗೀತಕ್ಕನು ಗೀತಕ್ಕನೇ ನಾನು ಹೇಳೋದು, ನೀವು ಹೇಳಿದ್ರೆ ಗೊತ್ತಾ ಹೆಂಡ್ತಿದ್ದು ಇದೇನು ಅಂತೇಳಿ ವ್ಯಾಲ್ಯೂ.
ಮಾತು ತಪ್ಪಲ್ಲ.
ಗೀತಕ್ಕ ಅಷ್ಟು ಇದು ಮಾಡಿದ್ದಕ್ಕೆ ಶಿವಣ್ಣ ಇಷ್ಟು ಸಿನಿಮಾ ಮಾಡೋಕ್ಕಾಯ್ತು,
ನಿಜ.
ಇಷ್ಟು ಸಿನಿಮಾ ಮಾಡೋಕ್ಕೆ ಸಾಧ್ಯವೇ ಇಲ್ಲ.
ಹಾಯ್, ನಮಸ್ಕಾರ. ನಾನು ನಿಮ್ಮ ಧರ್ಮ ಕೀರ್ತಿರಾಜ್. Daily ಮಾಧ್ಯಮ ಪ್ರತಿಯೊಬ್ಬರನ್ನು ದಯವಿಟ್ಟು ಸಪೋರ್ಟ್ ಮಾಡಿ. ನನಗೊಂದು ಖುಷಿ ಏನಂದರೆ, ನನಗೆ ತುಂಬ ಪರಿಚಯ ಇರೋರು ಅಶೋಕ್ ಅವರು. ಸೊ ನನಗೆ ಒಂದು ಸಿನಿಮಾ ರಂಗದಲ್ಲಿ ನಾನು ಕಾಲಿಟ್ಟಾಗಿಂದ ಇವತ್ತಿನವರೆಗೂ ನಾನು ತುಂಬ ಸಪೋರ್ಟ್ ಮಾಡಿದ್ದಾರೆ. ಏನೇ ಒಂದು ಹಿಟ್ ಆಗಿರ್ಬೋದು, ಫ್ಲಾಪ್, ಪ್ರತಿಯೊಂದು ಹಂತದಲ್ಲೂ ನನ್ನ ಜೊತೆ ಇದ್ದಾರೆ. ಸೊ ಇವತ್ತು ಬಿಗ್ ಬಾಸ್ ಮನೆಯಿಂದ ಬಂದ ಮೇಲೆ ತುಂಬ ಪ್ರೀತಿಯಿಂದ ನಾನು ಒಂದು ಇಂಟರ್ವ್ಯೂ ತೊಗೊಂಡಿದ್ದಾರೆ. ಇವರೆಲ್ಲ ಬಂದು ಯೂಟ್ಯೂಬ್ ಚಾನಲ್ಸಲ್ಲಿ ಎಲ್ಲೂ ಇರಲಿಲ್ಲ, ಬಟ್ ಇವರು ಪತ್ರಿಕಾ ಮತ್ತು ಮಾಧ್ಯಮದಲ್ಲಿ ಇದ್ದಿದ್ದವರು. ಸೊ ಇವರು ಇದನ್ನು ಸ್ಟಾರ್ಟ್ ಮಾಡಿದ್ದಾರೆ. ಸೊ ನಿಮ್ಮ ಸಪೋರ್ಟು, ನಿಮ್ಮ ಆಶೀರ್ವಾದ ಸದಾ ಇರಲಿ. And very proud of them. ಯಾಕಂದರೆ ಅವ್ರ ಪ್ರೊಫೆಷನ್ನ ಏನಿದೆಯೋ ಅದನ್ನೇ ಕಂಟಿನ್ಯೂ ಮಾಡಿ ಇದರಲ್ಲೂ ಒಂದು ಸಾಧನೆ ಮಾಡಬೇಕಂತಿದ್ರೆ, ಸೊ ನಿಮ್ಮ ಆಶೀರ್ವಾದ, ಸಪೋರ್ಟ್ ಸದಾ ಇರಲಿ ಅಂತ ಕೇಳ್ಕೊತೀನಿ. Thank you.